ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಯಥಾ ರೀತಿ ಇವತ್ತು ಬೆಳಗ್ಗೆ ಬಿಸಿನೀರು ಕುಡ್ಕೊಂತ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸೊ ಇವತ್ತಿನ ಡೇ ಬಂದುಬಿಟ್ಟು ನನ್ನ ಒಂದು 7 ದಿನದ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತಿನ ದಿನ ಮೂರನೇ ದಿನದ ವೆಯ್ಟ್ ಲಾಸ್ ಡೇ ನೋಡ್ರಿ. ಇವತ್ತು ಮೂರನೇ ದಿನ ಯಾವ ರೀತಿ ಹೋಗ್ತದ, ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ಅಂತೂ ಕಂಪ್ಲೀಟ್ ಆಯಿತು, ಆರಾಮಾಗಿ ಮುಗಿಸ್ಕೊಂಡೆ. ಯಾವುದೇ ಒಂದು ಸುಸ್ತು ಅದು ಏನಿರ್ಲಾರ್ದೇ ಕಂಪ್ಲೀಟ್ ಆಯಿತು. ಇವತ್ತು ಮೂರನೇ ದಿನ ಯಾವ ರೀತಿ ಹೋಗ್ತದೆ ಅಂತೇಳಿ ನೋಡೋಣ ಅಂತ ಬನ್ನಿರಿ. ಸೊ ಬೆಳಗ್ಗೆ ಎದ್ಬಿಟ್ಟು ಕಸದೆಲ್ಲ ಹುಡುಗಿ ಮತ್ತು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಬಿಸಿ ನೀರನ್ನು ಕುಡಿಯಾಕತ್ತೀನಿ ನೋಡ್ರಿ. ಸೊ ಬೆಳಗ್ಗೆ ಬಿಸಿನೀರು ಕುಡ್ಕೊತ ಇವತ್ತಿನ ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಒಂದು day 3 of weight loss routine ಯಾವ ರೀತಿ ಹೋಗ್ತದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಕೊಡೋದನ್ನು ಕೂಡ ಮರಿಬೇಡ್ರಿ ಅಂತ ಕೇಳ್ಕೊತ ಬನ್ನಿರಿ, ಯಾವ ರೀತಿ ಇವತ್ತಿನ ಡೇ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಬಿಸಿನೀರನ್ನು ಕುಡಿಯಾಕತ್ತಿದ್ದೆ. ಹಾಗೆ ಯಜಮಾನ್ರು ಮತ್ತು ದಕ್ಷ ಇಬ್ಬರು ಇದ್ದಿದ್ರು ನೋಡ್ರಿ, ಅವ್ರ ಜೊತೆ ಮಾತಾಡ್ಕೊತಾನೆ ಇವತ್ತು ಬೆಳಗ್ಗೆ ರೊಟೀನ ಸ್ಟಾರ್ಟ್ ಆಯಿತು. ಸೊ ಮತ್ತು ಅದಾದಮೇಲೆ ಸ್ನಾನ ಅದೆಲ್ಲ ಮುಗಿಸಿ ದೇವ್ರ ಪೂಜೆದೆಲ್ಲ ಮುಗೀತು. ಬೆಳಗ್ಗೆ ನಾಷ್ಟಕ್ಕೆ ಬಂದುಬಿಟ್ಟು ಇಲ್ಲಿ ಒಂದು ಸ್ವಲ್ಪ ರೈಸ್ ಒಗ್ಗರಣೆ ಹಾಕಿದ್ದೆ ನೋಡಿರಿ. ರಾತ್ರಿ ಅನ್ನ ಉಳಿದಿತ್ತು, ಒಗ್ಗರಣೆ ಹಾಕಿದ್ದೆ ನಾನು. ಹಂಗೆ ಕಾಯಿಪಲ್ಯಕ್ಕೆ ಹೋಗೋದಿತ್ತು. ಇದು ಸೋಮವಾರ ದಿನದ ಲಾಗ್ ನೋಡಿರಿ. ಸೊ ಸೋಮವಾರ ಎಲ್ಲ ಕಾಯಿಪಲ್ಯ ಇರ್ತದೆ ನೋಡ್ರಿ, ಸಂತೆ ಇರ್ತದೆ. ಕಾಯಿಪಲ್ಯಕ್ಕೆ ಹೋಗ್ಬೇಕಾಗಿತ್ತು ಸಂತಿಗೆ. ಸೊ ಬೆಳಗ್ಗೆ ಇನ್ನು ನಾಷ್ಟ ಮಾಡ್ಕೊ ಕುಂತ್ರೆ ಲೇಟ್ ಆಗ್ತದೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಸಣ್ಣ ಬೌಲ್ನ ನೋಡ್ತಿರ್ಬೋದು, ಆ ಬೌಲಿಂದ ಅರ್ಧ ಬೌಲ್ನಷ್ಟು ನಾನು ಅದೊಂದು ಸ್ವಲ್ಪ ರೈಸ್ನ ತಿಂದ್ಬಿಟ್ಟು ಇವಾಗ ಕಾಯಿಪಲ್ಯಕ್ಕೆ ಹೋಗಿದ್ದೆ. ಕಾಯಿಪಲ್ಯನ ತೊಗೊಂಡು ಬಂದೀನಿ ನೋಡ್ರಿ. ಹಾಗೆ ಕಾಯಿಪಲ್ಯನ ಸೋಸಾಕತ್ತಿದ್ದೆ. ಸೋಸ್ಕೋ ಟೈಮಿಗೆ ಕಸ್ಟಮರ್ ಬಂದರು. ಸೊ ಕಸ್ಟಮರ್ ಬಂದರು ನೋಡ್ರಿ, ಹಾಗಾಗಿ ಅದನ್ನೆಲ್ಲ ಮತ್ತೆ ಸೈಡಿಗೆ ಇಟ್ಬಿಟ್ಟು ಸೀರೆನ ತೋರಿಸ್ದೆ, ಮತ್ತು ಸೀರೆ ಅದು ತೊಗೊಂಡು ಹೋದರು. ಅದಾದಮೇಲೆ ಮತ್ತೆ ವಿಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡೆ, ವಿಡಿಯೋನೇ ಮಾಡ್ಕೋಕ್ಕಾಗಿಲ್ಲ. ಸುಮ್ಮನೆ ಸ್ವಲ್ಪ ಇದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ಮೊದಲೇ ಅಷ್ಟೇ. ಸೊ ಎಲ್ಲ ಕಾಯಿಪಲ್ಯದೆಲ್ಲ ಸೋಸಿದಾದ್ಮೇಲೆ ಎಲ್ಲ ಎತ್ತಿಟ್ಟು ಸೀರೆದೆಲ್ಲ ತೋರಿಸಿದ್ರೆ ಟೈಮ್ ಆಲ್ರೆಡಿ 2 ಗಂಟೆ ಮೇಲಾಗಿತ್ತು ನೋಡಿರಿ. ಹಸಿವಾಗಿತ್ತು ಸಿಕ್ಕಾಪಟ್ಟೆ. ಇಡ್ಲಿಗೆ ಹಾಕಿದ್ದೆ ನಾನು ಮಧ್ಯಾಹ್ನ, ಅಂದರೆ ನಿನ್ನೆ ಅದಕ್ಕಿಂತ ಮುಂಚೆ ಒಂದಿನ ಮುಂಚೆ ಇಡ್ಲಿ ಮಾಡಿದ್ದೆ ಒಂದು ಸ್ವಲ್ಪ, ಅಂದರೆ 2 ದಿನ ಮುಂಚೆ ನೋಡಿರಿ. ಹಾಗಾಗಿ ಒಂದು ಸ್ವಲ್ಪ ಹಿಟ್ಟಿತ್ತು, ಇಡ್ಲಿಗೆ ಇಟ್ಬಿಟ್ಟು ನಾನಿಲ್ಲಿ ಕ್ಯಾರೆಟ್ನ ತಿನ್ನಕತ್ತೀನಿ. ಕಾಯಿಪಲ್ಯಕ್ಕೆ ಹೋಗಿದ್ನೆಲ್ಲ ತೊಗೊಂಡು ಬಂದಿದ್ದೆ ನೋಡಿರಿ. ಸೊ ಅದನ್ನು ತಿನ್ನಕತ್ತಿದ್ದೆ, ಹಸಿವಾಗಿತ್ತು. ಇಡ್ಲಿ ಆಗೋವರೆಗೂ ಇದನ್ನು ತಿನ್ಕೊಂಡ್ರಾಯ್ತು ಅಂತೇಳಿ ತಿನ್ನಕತ್ತೀನಿ. ನಮ್ಗೆ ಹಸಿವು ಅಂತ ಅನ್ನಿಸ್ದಾಗ ಅದು ಬೇರೆ ಥರ ಜಂಕ್ ಫುಡ್ಸ್ ತಿನ್ನೋಕ್ಕಿಂತ ಈ ರೀತಿ ನಾವು ವೆಜಿಟೇಬಲ್ಸ್ ಸೌತೆಕಾಯಿ ಆಗಲಿ, ಗಜ್ಜರಿ ಆಗಲಿ, ಈ ರೀತಿ ಏನಾದರೂ ತಿಂದ್ವಿ ಅಂದ್ರೆ ಹೊಟ್ಟೆನೂ ಫುಲ್ ಆಗ್ತದೆ ಮತ್ತು ಹೆಲ್ದಿಯಾಗಿ ತಿನ್ನೋ ಥರನೂ ಆಗ್ತದೆ ನೋಡಿರಿ. ಸೊ ನೋಡ್ತಿರ್ಬೋದು ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ 4 ಇಡ್ಲಿ ಒಂದು ಸ್ವಲ್ಪ ಚಟ್ನಿನ ಮಾಡ್ಕೊಂಡಿದ್ದೆ. ಇದು ಶೇಂಗಾ ಚಟ್ನಿ. ಇದಕ್ಕೆ ಶೇಂಗಾ ಚಟ್ನಿ ಯೂಸ್ ಮಾಡಿದ್ರಿಂದ ಪ್ರೋಟೀನ್ನ ನಾನು ತೊಗೊಂಡಂಗೆ ಆಯ್ತು ನೋಡಿರಿ. ಸೊ ಇಲ್ಲಿ ನೋಡ್ತಿರ್ಬೋದು, ಒಂದು 4 ಇಡ್ಲಿ ಮತ್ತು ಶೇಂಗಾ ಚಟ್ನಿನ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಊಟನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೆ. ಸಲಾಡ್ನ ಏನು ತೊಗೊಲಿಲ್ಲ, ಯಾಕಂದ್ರೆ ಆಲ್ರೆಡಿ ನಾನು ಆವಾಗಲೇ ಕ್ಯಾರೆಟ್ನೇ ತಿಂದಿದ್ನಲ್ಲ, ಹಾಗಾಗಿ ಏನು ಸಲಾಡ್ ತೊಗೊಲಿಲ್ಲ ನೋಡಿರಿ. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಪೀಕೋದು ಒಂದು ಸ್ವಲ್ಪ ಕೆಲಸ ಇತ್ತು, ಒಂದೆರಡು ಸೀರೆ ಬಂದಿದ್ದು ನೋಡಿರಿ, ಅವೆಲ್ಲ ಪೀಕೋ ಗೀಕೋ ಹಾಕಿಬಿಟ್ಟು ಮಧ್ಯಾಹ್ನ ಸಾಯಂಕಾಲ ನಾನಿಲ್ಲಿ ಒಂದು ಸ್ವಲ್ಪ ಟೀನ ಮಾಡ್ಕೊಂಡಿದ್ದೆ. ತಲೆನೋವು ಬರಾಕತ್ತಿತ್ತು, ಯಾಕೋ ತಲೆನೋವು ಸಖತ್ ಬಿಟ್ಟಿತ್ತು, ಹಾಗಾಗಿ ಒಂಚೂರು ಶುಗರ್ಲೆಸ್ ಟೀನ ತೊಗೊಂಡೆ. ಸೊ ಅದಾದಮೇಲೆ ನೋಡಿರಿ, ಮತ್ತೆಲ್ಲ ನೀಟಾಗಿ ಕ್ಲೀನಾಗಿ ಕೆಲಸನ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಬಿಸ್ನೆಸ್ ಅಂತಂದಮೇಲೆ ಮನೆಯೆಲ್ಲ ಹಂಗೆ ಅವಾಗಿಂದ ಅವಾಗ ಮತ್ತು ಬಟ್ಟೆ ಜೋಡಿಸ್ಕೊಳ್ಳೋದೇ ಆಗುತ್ತೆ. ನೋಡ್ತಿರ್ಬೋದು ಎಲ್ಲನೂ ಮತ್ತು ಯಾವ ಜಾಗಕ್ಕೆ ಇಡ್ಬೇಕು ಅದೇ ಜಾಗಕ್ಕೆ ಇಟ್ಬಿಟ್ಟು ಕೆಲಸನ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಡಯಟ್ ಮಾಡ್ತಿರ್ಬೇಕಾದ್ರೆ ಮನೆ ಕೆಲಸ ಮಾಡಿಕೊಂಡು ಮನೆಯವ್ರಿಗೆಲ್ಲ ಅಡುಗೆ ಮಾಡಿಕೊಂಡು ನಮ್ಮ ಡಯಟ್ನ ಮಾಡ್ಕೋಬೇಕಂದ್ರೆ ನಾವು ಒಂದು ಒಂದು ರೊಟೀನ್ ಅಂತೇಳಿ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ನಮ್ಮ ಎಲ್ಲ ಕೆಲಸಗಳು ನಾವು ಈಸಿಯಾಗಿ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಏನಾಗ್ತದಂದ್ರೆ ಆಮೇಲೆ ಅವಸರ ಅವಸರ ಆಯಿತು, ಕೆಲಸನೂ ಕಂಪ್ಲೀಟಾಗಿ ಜಲ್ದಿ ಮಾಡ್ಕೊಲಿಲ್ಲ ಅಂತಂದ್ವಿ ಅಂದ್ರೆ ಆಮೇಲೆ ಅವಸರ ಆಗಿಬಿಟ್ಟು ಯಾವ ಕಡೆಯೂ ಕಾನ್ಸಂಟ್ರೇಟ್ ಕೊಡೋಕೆ ಆಗಂಗಿಲ್ಲ. ಸೊ ನಾವು ಡಯಟ್ನ ಮಾಡ್ತಿರ್ಬೇಕಾದ್ರೆ ಮನೆಯವರಿಗೆ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮುಗಿಸ್ಕೊಂಬಿಟ್ಟು ನಮ್ಮ ಕಡೆ ನಾವು ಕಾಳಜಿ ಮಾಡ್ಕೋಬೇಕು ಅಂತಂದ್ರೆ ನಮ್ಮದೇ ಒಂದು ರೊಟೀನ್ನ ನಾವು ಮಾಡ್ಕೋಬೇಕು. ಸೊ ಮಧ್ಯಾಹ್ನ ಎಲ್ಲ ಕೆಲಸ ಮುಗೀತು, ಸಾಯಂಕಾಲ ಎಲ್ಲ ಕಸ ಅದೆಲ್ಲ ಹುಡುಗ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ರಾತ್ರಿ ಅಡುಗೆನೂ ಕೂಡ ಜಲ್ದಿನೇ ಮಾಡಿದೆ ನೋಡಿರಿ. ಹಸಿವಾಗಿತ್ತು. ಮಧ್ಯಾಹ್ನ ಇಡ್ಲಿ ತಿಂದಿದ್ದಾದಮೇಲೆ ಸಾಯಂಕಾಲ ಏನು ಸ್ನ್ಯಾಕ್ಸ್ ಅದೇನು ತಿನ್ನಲಿಲ್ಲ, ಜಸ್ಟ್ ಒಂದು ಚೂರು ಚಾನ ಕುಡ್ದಿದ್ದೆ ಅಷ್ಟೇ. ಸೊ ರಾತ್ರಿ ಊಟಕ್ಕೆ ಇಲ್ಲಿ ತಿಪ್ಪಿಕಾಯಿ ಪಲ್ಯ ಮತ್ತು ರೊಟ್ಟಿನ ತೊಗೊಂಡು ಮಾಡಿದ್ದೆ ನೋಡಿರಿ. ಅದ್ರ ಜೊತೆಗೆ ಶೇಂಗಾ ಇದು ಟೊಮೆಟೊ ಚಟ್ನಿ ಮತ್ತು ಸಲಾಡ್ ಇತ್ತು. ಈ ರಾತ್ರಿ ಊಟಕ್ಕೆ ಈ ರೀತಿ ಸಿಂಪಲ್ಲಾಗಿ ರೈಸ್ನ ಮಾಡಿದ್ದೆ, ಬಟ್ ನಾನು ರೈಸ್ನ ತಗೋಲಿಲ್ಲ. ನಾನು ತಿನ್ನಲ್ಲ ಅಂತೇಳಿ ರೈಸ್ನ ಮಾಡಲಿಲ್ಲ ಅಂತಂದ್ರೆ ನನ್ನ ಮಗಳಿಗೂ ರೈಸ್ ಬೇಕು, ಯಜಮಾನ್ರಿಗೂ ರೈಸ್ ಬೇಕು. ಒಂಚೂರಾದರೂ ಅವರಿಗೆ ರೊಟ್ಟಿ ಊಟ ಮಾಡಿದ್ಮೇಲೆ ರೈಸ್ ತಿನ್ನೋ ಅಭ್ಯಾಸ ಐತೆ ನೋಡಿರಿ. ಹಾಗಾಗಿ ಅವ್ರ ಸಲುವಾಗಿ ಆದರೂ ನಾನು ಮಾಡಲೇಬೇಕಾಗ್ತದೆ. ಸೊ ಕೆಲವೊಂದು ಏನಂತಾರೆ ಅಡುಗೆಗಳು ನಮಗೆ ಬೇಕಾಗಿಲ್ಲ ಅಂದರೂ ಮನೆಯವ್ರ ಸಲುವಾಗಿ ಮಾಡೇಬೇಕಾಗ್ತದೆ. ಸೊ ನಮಗೇನು ಬೇಕೋ ಅದನ್ನು ಮಾಡ್ಕೊಂಬಿಟ್ಟು ಅದ್ರ ಜೊತೆಗೆ ಅವ್ರಿಗೂ ಮಾಡಿಕೊಟ್ವಿ ಅಂದ್ರೆ ಅವ್ರಿಗೂ ಕೂಡ ಖುಷಿ ಆಗ್ತದೆ ನೋಡಿರಿ. ನಮ್ಮ ಡಯಟ್ ಸಲುವಾಗಿ ನಾವು ಅವ್ರಿಗೂ ಬೇಜಾರು ಮಾಡ್ಬೋದು. ಸೊ ನೋಡ್ತಿರ್ಬೋದು, ನಮ್ಮ ಪ್ಲೇಟ್ನ ರೆಡಿ ಮಾಡ್ಕೊಕತ್ತೀನಿ. ಪಲ್ಯ ಮತ್ತು ಚಟ್ನಿ ಮತ್ತು ಸಲಾಡ್ನ ತೊಗೊಂಡಿದ್ದೀನಿ. ನಾನಿಲ್ಲಿ 1.5 ರೊಟ್ಟಿನ ತಿಂದೆ ನೋಡಿರಿ. ಇಷ್ಟು ತಿಂದ್ಬಿಟ್ಟು ನಾನು ರಾತ್ರಿ ಊಟನ ಮುಗಿಸ್ಕೊಂಡ್ಬಿಟ್ಟೆ. ಸೊ ಇವತ್ತು ಈ ರೀತಿಯಾಗಿ Day 3 ಕಂಪ್ಲೀಟ್ ಆಯಿತು. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ನೀವು ಕೂಡ ವೇಟ್ನ ಲಾಸ್ ಮಾಡ್ಕೋಬೇಕು ಅನ್ನೋರು ಇದ್ರಿ ಅಂದ್ರೆ ಆದಷ್ಟು ಜಲ್ದಿನೇ ವೇಟ್ ಲಾಸ್ನ ಸ್ಟಾರ್ಟ್ ಮಾಡ್ಕೊಂಬಿಡ್ರಿ. ಈ ಜರ್ನಿ ಮಾಡ್ಕೋಬೇಕಂತಂದ್ರೆ ವೇಟ್ ಗೇನ್ ಆಗೋದು ಭಾಳ ಈಸಿ, ವೇಟ್ ಲಾಸ್ ಆಗಬೇಕಾದ್ರೆ ಭಾಳನೇ ಕಷ್ಟ ನೋಡಿರಿ. ಕಷ್ಟ ಅನ್ನೋದನ್ನೇ ಇಷ್ಟಪಟ್ಟು ಮಾಡಿದ್ವಿ ಅಂದ್ರೆ ಬೇಗನೆ ವೇಟ್ ಲಾಸ್ ಅನ್ನೋದು ಆಗುತ್ತೆ. ಸೊ ನಾಳೆ ಮತ್ತೆ ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.